ಇವಾಗ ತುಂಬಾ ವೈರಲ್ ಆಗ್ತಾ ಇದೆ, ಜನ ತುಂಬಾ ಕೇಳ್ತಾ ಇದ್ದಾರೆ. ಆ ಕರಿಮಣಿ ಮಾಲೀಕ ಯಾರು? ಬೇಗ ಹೇಳಮ್ಮ.
ಒಂದ್ ಸಾಂಗ್ ಮುಖಾಂತರ ಹೇಳ.
ಬೇಡ, ಕಸ್ಟಮರ್ಸ್ ಇದ್ದಾರೆ.
ಪ್ಲೀಸ್.
ಓಕೆ, ಎಂಜಾಯ್ ಮಾಡಿ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ತೆ ಯಾರದು?
ಕರಿಮಣಿ ಮಾಲೀಕ.
ಆಹಾ, ಚಟಾಪಟ ಚಟಾಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ನಿನ್ಗೆ ಫ್ಲವರ್ಸ್ ಅಂದ್ರೆ ಅಲರ್ಜಿ ಅಂತ ಮಲ್ಗೆನೂ ತಗೊಂಬಂದಿಲ್ಲ, ಸಂಪ್ಗೆನೂ ತಗೊಂಬಂದಿಲ್ಲ, ಫ್ರೂಟ್ಸ್ ತಗೊಂಬಂದಿದ್ದೀನಿ. ಆದ್ರೆ ಅವನು ನೀನ್ ವೆಜಿಟೇರಿಯನ್ ಅಂತ ಗೊತ್ತಿದ್ರು ಕಬಾಬ್ ತಗೊಂಬಂದಿದ್ದಾನೆ. ಇವಾಗ ಹೇಳು, ಈ ಕರಿಮಣಿ ಮಾಲೀಕ ಯಾರು?
ಒಂದ್ ಸಾಂಗ್ ಮುಖಾಂತರ ಹೇಳ.
ಇದೇನ್ ಎದೆ ತುಂಬಿ ಹಾಡುವೆನ?
ಪ್ಲೀಸ್.
ಓಕೆ.
ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ಮತ್ಯಾರು?
ಕರಿಮಣಿ ಮಾಲೀಕ.
ಆಹಾ, ಚಟಾಪಟ ಚಟಾಪಟ. ಆಹಾ, ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.